ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯರುಪೇಣ ಬೋಧಕಂ ಗುರುಮಾಶ್ರಯೇ ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣ ಶಾಂತೇಕೇಕ ಪದದೇವ ಸಿದ್ಧಾರೂಢಮಹಂಬಜೆ ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ ಶಿವರಾಮಾವಧೂತರ ದಿವ್ಯ ಚರಣಿಂದಗಳಲ್ಲಿನ ತಮಸ್ತಕನಾಗಿ ಪರಮ ಪೂಜ್ಯ ಸದ್ಗುರು ಶಿವಶರಣಾನಂದರ ಬಸವಾನಂದ ದಿವ್ಯ ಪಾದಾರವಿಂದಗಳಲ್ಲಿ ಶಿರಬಾಗಿ ಈ ವೇದಾಂತ ಪರಿಷತ್ತಿನ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಗುರು ಸಾರ್ವಭೌಮ ಚಕ್ರವರ್ತಿ ವಿಶ್ವಕುಟುಂಬಿ ನಿರಾಭಾರಿ ಸದ್ಗುರು ಅಪ್ಪಾಜಿಯವರ ಪವಿತ್ರ ಪಾದಾರವಿಂದಗಳಲ್ಲಿ ಅರವಿಂದಗಳಲ್ಲಿ ನತಮಸ್ತಕನಾಗಿ ಶ್ರೀಮಠದ ಪೀಠಾಧಿಪತಿಗಳಾಗಿರತಕ್ಕಂಥ ಪರಮ ಪೂಜ್ಯ ಸದ್ಗುರು ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ವಂದಿಸಿ ವೇದಿಕೆಯಲ್ಲಿ ಆಸ್ಥಿನರಾಗಿರತಕ್ಕಂಥ ಎಲ್ಲ ಪರಮ ಪೂಜ್ಯರ ಶ್ರೀ ಚರಣಗಳಿಗೂ ಶರಣೆಂದು ಪುಣ್ಯಾತ್ಮರೆ ನಿಜಗುಣ ಶಿವಯೋಗಿಗಳು ಭಗವಂತನನ್ನು ಕುರಿತು ಏನನ್ನು ಹೇಳಿಕೊಂಡಿದ್ದಾರೆ ಅಂತಂದ್ರೆ ಬೇಡು ಆ ಆಭವ ನಿಮ್ಮನು ಭವ ಭವದೊಳು ಮಾಡೆಣಗೊಲಿದು ಸುಗುಣ ಸಂತತಿಯನ್ನು ಇಂತು ಹೇ ಭಗವಂತನೇ ಹೇ ಭವರಹಿತನಾಗಿರತಕ್ಕಂಥ ಪರಮಾತ್ಮನೇ ನನಗೆ ಜನ್ಮ ಜನ್ಮಾಂತರದಲ್ಲಿ ಏನನ್ನು ಕರುಣಿಸು ಅಂತಂದರೆ ಸದ್ಗುಣಗಳ ಸಮೂಹವನ್ನು ಸುಗುಣ ಸಂತತಿಯನ್ನು ಇಂತು ಅಂತಲ್ಲಿ ಇಪ್ಪತ್ತೊಂದು ಶ್ರೇಷ್ಠವಾದ ಗುಣಗಳನ್ನು ಬೇಡಿಕೊಂಡಿದ್ದಾರೆ ಈ ಪದ್ಯದೊಳಗೆ ನಿಜಗುಣ ಶಿವಯೋಗಿಗಳು ವಿತರಣದೊಡನೆ ಭೋಗಿಸುವ ಅರ್ಥದೊದವನು ಅಂತಂದರು ಎಡ್ ಗುರು ಗುರುಭಜನೆಯನು ಎಡರಡಿಸಿದ ವೇಳೆಯೊಳು ಧೈರ್ಯವನು ಕಡು ಜವನದೊಳು ವಿಕೃತಿ ದೋರದಿಹುದನು ಕಂತು ಹರ ಶಂಭುಲಿಂಗ ನಿಮ್ಮಡಿಯ ಭಕ್ತಿಯನು ಹೀಗೆಲ್ಲ ಅನೇಕ ಶ್ರೇಷ್ಠವಾದಂಥ ಗುಣಗಳನ್ನೇ ಪರಮಾತ್ಮನಲ್ಲಿ ಬೇಡಿಕೊಂಡರು ನಿಜಗುಣ ಶಿವಯೋಗಿಗಳು ಯಾಕೆ ಸದ್ಗುಣಗಳನ್ನು ಬೇಡ್ಕೊಂಡ್ರು ಅಂತಂದರೆ ಆ ಸದ್ಗುಣಗಳಿಂದಲೇ ನಮ್ಮ ಅಂತಃಕರಣ ಪರಿಶುದ್ಧವಾಗುತ್ತದೆ ಸತ್ವಾ ಸಂಜಾಯತೆ ಜ್ಞಾನಂ ಶುದ್ಧಾಂತಃಕರಣದಲ್ಲಿಯೇ ಜ್ಞಾನೋದಯವಾಗುತ್ತದೆ ಅದಕ್ಕೋಸ್ಕರವಾಗಿ ಎಂದೆಂದು ನಾಶವಾಗಲಾರದಂಥ ಸಂಪತ್ತನ್ನು ಬೇಡಿದರು ನಿಜಗುಣ ಶಿವಯೋಗಿಗಳು ನಾವು ಕೈ ಕೈಬಿಟ್ಟು ಹೋಗುವಂಥದ್ದು ನಾಶ ಆಗುವಂಥದ್ದನ್ನು ನಾವು ಭಗವಂತನಲ್ಲಿ ನಾವು ಬೇಡ್ತೇವೆ ಅಲ್ಲ ಆದರೆ ಅವರು ಅದನ್ನು ಬೇಡಲಿಲ್ಲ ನಮ್ಮ ಜೀವನದೊಳಗೆ ನಮಗೆ ಯಾವುದರಿಂದ ಯಶಸ್ಸು ಕೀರ್ತಿ ಪ್ರಾಪ್ತಿ ಪ್ರಾಪ್ತಿಯಾಗ್ತದಲ್ಲ ಅದಕ್ಕಾಗಿ ಅಂಥ ಶ್ರೇಷ್ಠವಾದಂಥ ಸದ್ಗುಣಗಳನ್ನೇ ನಿಜಗುಣರು ಬೇಡಿಕೊಂಡಿದ್ದಾರೆ ಬೇಡ್ಕೊಂಡಿದ್ದಾರೆ ಇನ್ನೊಂದು ಕಡೆ ಬೇಡ್ತಾರೆ ಅವರು ಕರುಣಿಸು ಎನಗಿದನೆ ಬೇಡು ಏನೋ ಅಭವ ಬೇರೊಂದು ವರವನ್ನೇನೋ ಮುಕ್ತಿ ದೊರೆಯುವ ಸಾಧನವಾ ನಾನು ನಿನ್ನತ್ರ ಯಾವ ವರವನ್ನ ನಾನು ಕೇಳೋದಿಲ್ಲ ನನಗೆ ನೀನು ಯಾವ ವರ ಕೊಡೋದು ಬೇಡ ಕರುಣಿಸು ಎನಗೆ ಇದನ್ನೇ ಇದನ್ನೇ ಕೊಡು ಏನಂತಂದ್ರೆ ಮೋಕ್ಷದ ಸಾಧನೆ ಮೋಕ್ಷಕ್ಕೆ ಸಾಧನೆಯಾಗಿರ್ತಕ್ಕಂಥ ಭಕ್ತಿ ಜ್ಞಾನ ವೈರಾಗ್ಯವನ್ನು ಬೇಡಿದರು ನಿಜಗುಣರು ಆ ಆವ ಕಾಲದಳು ಬಳಿಕ ಆವ ದೇಶದೊಳು ಬೇರಾವ ವಸ್ತುವಿನ ಒಡವೆರೆಯದ ಅತಿಮಮತೆ ಆವ ಪರಿಯೊಳು ತನ್ನ ಮೇಲಿರ್ಪುದಂತೆ ಗುರು ದೇವತೆಯೊಳ ಅನುರಾಗವಿಹುದೇ ನಿಜ ಭಕ್ತಿ ಆ ಪದ್ಯದಲ್ಲಿ ಭಕ್ತಿ ಜ್ಞಾನ ವೈರಾಗ್ಯವನ್ನು ಬೇಡಿದರು ನಿಜಗುಣ ಶಿವಯೋಗಿಗಳು ಆದಿಗುರು ಶಂಕರಾಚಾರ್ಯರು ಬೇಡಿದರು ಜಗಜ್ಜನನಿ ಜಗನ್ಮಾತೆ ಅನ್ನಪೂರ್ಣೇಶ್ವರಿಯಲ್ಲಿ ಶಂಕರಾಚಾರ್ಯರು ಬೇಡ್ತಾರೆ ಬಹಳ ಸುಂದರವಾಗಿ ಏನುರು ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣ ಜ್ಞಾನ ವೈರಾಗ್ಯ ಸಿದ್ಧರ್ಥ ಭಿಕ್ಷಾಂದೇಹೀ ಚ ಪಾರ್ವತಿ ಏ ಪಾರ್ವತಿ ನನಗೆ ಯಾವ ಭಿಕ್ಷೆಯನ್ನು ಅಂತಂದರೆ ಜ್ಞಾನ ವೈರಾಗ್ಯವೆಂಬ ಭಿಕ್ಷೆಯನ್ನು ನನ್ನ ಜೋಳಿಗೆಗೆ ನೀಡು ಕೊಡು ಕೊಡುವಂಥೇಳೆ ಆದಿಗುರು ಎಷ್ಟು ಸುಂದರವಾದಂಥ ಮಾತನ್ನು ಅವರು ಕೇಳಿಕೊಂಡ್ರು ಮಾತ್ಮೂರು ಏನನ್ನು ಬೇಡಿದಾರೆ ನೋಡಿರಿ ಹಾಂ ಸಂತ ತುಕಾರಾಮರು ಬೇಡಿದರು ಪಾಂಡುರಂಗನಲ್ಲಿ ಸಂತ ಸಂಘ ದೇಹಿ ಸದಾ ನ ಲಗೆ ಮುಕ್ತಿ ಧನ ಸಂಪದ ಹೇ ಪಾಂಡುರಂಗ ಮೋಕ್ಷಕ್ಕೆ ಸಿರಿ ಸಂಪತ್ತಿನ ಅವಶ್ಯಕತೆ ಇಲ್ಲ ಅದು ಬೇಕಾಗೋದಿಲ್ಲ ಏನು ನನಗೆ ಜನ್ಮ ಜನ್ಮಾಂತರದಲ್ಲಿ ಸಂತರ ಸಂಘವನ್ನು ಕೊಡು ಸತ್ಸಂಗವನ್ನು ಕೊಡು ಅಂಥೇಳೆ ತುಕಾರಾಮರು ಕೂಡ ಬೇಡಿಕೊಳ್ತಕ್ಕಂಥವರಾಗಿದ್ದಾರೆ ಅದಕ್ಕಾಗಿ ಇಲ್ಲಿ ನಿಜಗುಣ ಶಿವಯೋಗಿಗಳು ಭಗವಂತನಲ್ಲಿ ಬೇಡು ಅಭವ ಅಭವ ಅಂದರೆ ಅವನಿಗೆ ಭವ ಇಲ್ಲ ಹುಟ್ಟು ಸಾವುಗಳಿಲ್ಲ ಪರಮಾತ್ಮನಿಗೆ ಜನನ ಮರಣ ಇಲ್ಲ ಅವನಿಗೆ ತಂದೆ ತಾಯಿಗಳು ಇಲ್ಲ ಏನು ಭಗವಂತ ಎಲ್ಲರ ಹುಟ್ಟ್ಯಾನ ಅಂಥೇಳಿ ಅವನು ಜಯಂತಿ ಮಾಡಿದ ನೋಡ್ರಿ ಏನು ಎಲ್ಲರ ಹಾಂ ಪರಮಾತ್ಮನ ಹುಡ್ಡ ಹುಟ್ಟ ಹಬ್ಬ ಮಾಡಿದೆಲ್ಲರ ಕೇಳಿರಿ ಇಲ್ಲ ಅವನಿಗೆ ಹುಟ್ಟು ಸಾವುಗಳಿಲ್ಲ ಅದಕ್ಕಾಗಿ ಭವ ಒಂದು ಸಲ ಏನತಂತ ಪಾರ್ವತಿ ಅಂದಳಂತ ಪರಮಾತ್ಮಗ ಏನ ತಂದೆ ತಾಯಿ ಇಲ್ಲದ ಪರದೇಶಿನಿ ಅಂತಂದಳಂತ ಪಾರ್ವತಿ ಅವ ಪರಮಾತ್ಮ ಅಂದಂತ ಹೌದು ನಾನು ತಂದೆ ತಾಯಿ ಇಲ್ಲದ ಪರದೇಶಿ ನೀನು ಅತ್ತಿ ಮಾವ ಇಲ್ಲದ ಬೇಬರ್ಶಿನಿ ಅಂತಂದಂತ ಅವನು ಪರಮಾತ್ಮ ಏನು ಅದಕ್ಕಾಗಿ ಭವ ಅಂತ ಕರೆದ್ರು ಅಂದರೆ ಭವರಹಿತನಾದಂಥ ಭಗವಂತನಲ್ಲಿ ನಿಜ ಶಿವ ಯೋಗಿಗಳು ಈ ಶ್ರೇಷ್ಠವಾದ ಗುಣಗಳನ್ನು ಬೇಡಿದರು ಮನುಷ್ಯನಿಗೆ ಯಾವುದರಿಂದ ಅಳಿತಾರ ಅಂತಂದ್ರೆ ಅವನ ಗುಣಗಳಿಂದ ಅವನನ್ನು ಅಳಿತಾರೆ ಇಂಥ ಗುಣವಂತ ಅಂತಾರಲ್ಲ ಹಣ ಇದ್ದವನಿಗೆ ಹಣ ಹಣವಂತ ಶ್ರೀಮಂತ ಅಂತಂದರೆ ಗುಣ ಇದ್ದವನಿಗೆ ಗುಣವಂತ ಅಂತ ಕರೀತಾರೆ ಅದಕ್ಕಾಗಿ ಸುಭಾಷಿತಕಾರ ಹೇಳಿದ ನರಸ ಆಭರಣಂ ರೂಪಂ ರೂಪಶ ಆಭರಣಂ ಗುಣ ಗುಣಸ ಆಭರಣ ಜ್ಞಾನ ಜ್ಞಾನಸ ಆಭರಣ ಕ್ಷಮಾ ನರ ಮಾನವನಿಗೆ ಯಾವುದು ಚಂದ ಅಂತಂದರೆ ಅವನ ನರದೇಹ ರೂಪ ಏನಿದೆ ಅಲ್ಲ ಅದೇ ಅವನಿಗೆ ಭಾಳ ಶೋಭೆ ಆ ರೂಪ ಬರೀ ರೂಪ ಅಷ್ಟೊತ್ತ ಒಳ್ಳೆ ಗುಣ ಇರಬೇಕಲ್ಲ ತನು ಸುಂದರ ಮಣ ಮಲಿನ ಕೈಸೆ ವಿಷಭರಿತ ಘಟ ಜೈಸೆ ಮ್ಯಾಲೆ ಜಗ ಜಗ ಒಳಗ ಬಗ ಬಗ ತಗೊಂಡು ಏನ್ ಮಾಡೋದು ಮ್ಯಾಲೆ ಸುಂದರ ಕಾಮನಂಗ ಅಂದ್ರ ಒಂದು ಒಳ್ಳೆ ಗುಣಾನು ಇಲ್ಲ ಅಂತಂದ್ರ ತಗೊಂಡು ಏನು ಮಾಡೋದು ಅದಕ್ಕೇನಂತರ ತನು ಸುಂದರ ಮಣ ಮಲಿನ ಕೈಸೆ ಅಹ್ ದೇಹ ಏನು ಬಹಳ ಚಂದ ಐತಿ ಸುಂದರ ಅದನ ಕಾಮನ ಮೀರ್ಸುವಂಗ ಅದನ ಅಂದ್ರೂ ಕೂಡ ಅವನ ಬುದ್ಧಿ ಅವನ ಗುಣ ಸರಿ ಇಲ್ಲ ಅಂತಂದ್ರೆ ಅದು ಹೆಂಗಂತಂದ್ರೆ ವಿಷ ತುಂಬಿದ ಬಂಗಾರದ ಕೊಡ ಕೊಡ ಬಂಗಾರದ ಐತಿ ಒಳಗೆ ವಿಷ ಐತಿ ತಗೊಂಡೇನು ಮಾಡೋದು ಹಾಂ ಅದಕ್ಕಾಗಿ ನರಶ್ಯ ಆಭರಣಂ ರೂಪಂ ರೂಪಶ್ಯ ಆಭರಣಂ ಗುಣ ಆ ರೂಪಕ್ಕೆ ತಕ್ಕಂಥ ಗುಣ ಇರಬೇಕಂತ ಬಂಗಾರದ ಕೊಡದೊಳಗ ಸದ್ಗುಣಗಳು ಅತಕ್ಕಂಥ ಮುತ್ತು ರತ್ನಗಳು ಇರಬೇಕು ಅದ್ರಾಗ ಅಂದ್ರೆ ಚಂದ ಅಲ್ಲ ಕೊಡ ಬಂಗಾರದ ಐತೆ ಅದ್ರಾಗ ಮಣ್ಣು ತುಂಬಿಟ್ರೆ ಏನು ಮಾಡೋದು ಹಾ ಅದಕ್ಕಾಗಿ ಮುತ್ತು ರತ್ನಗಳು ಅನ್ನತಕ್ಕಂಥ ಸದ್ಗುಣ ಅದರಲ್ಲಿ ಇರಬೇಕು ಅದಕ್ಕೆ ಆ ರೂಪಕ್ಕೆ ಆಭರಣ ಯಾವುದು ಗುಣ ಗುಣಶ್ಯ ಗುಣಶ್ಯ ಗುಣಕ್ಕೆ ಆಭರಣ ಯಾವುದು ಜ್ಞಾನ ಆ ಗುಣಗಳಿಗೆ ಆಭರಣ ಯಾವುದಪ್ಪ ಅಂತಂದ್ರೆ ಅವನಲ್ಲಿ ಶ್ರೇಷ್ಠವಾದ ಆತ್ಮವಿದ್ಯೆ ಆತ್ಮ ಜ್ಞಾನ ಇರಬೇಕು ಆ ಜ್ಞಾನಕ್ಕೆ ಆಭರಣ ಯಾವುದು ಅಂತಂದರೆ ಕ್ಷಮ ಅನ್ನುವಂಥದ್ದು ಅವನಲ್ಲಿ ಇರಬೇಕು ಅಂತ ಹೇಳ್ತಾರೆ ಅದಕ್ಕಾಗಿ ಬ್ರಹ್ಮ ಜ್ಞಾನಿಗಳಲ್ಲಿ ನಿಜಗುಣರು ಹೇಳಿದಾರ ನಾಲ್ಕು ಶ್ರೇಷ್ಠವಾದ ಸದ್ಗುಣಗಳಿರ್ತಾವಂಥ ಮಹಾತ್ಮರಲ್ಲಿ ಅವು ಅವರ ಜನ್ಮದೊಡನೆ ಬಂದಿರ್ತಾವಂಥವು ಏನು ಪ್ರಕೃತಿ ಸಿದ್ಧ ಮಹಾತ್ಮಾನಂ ಯಾವಪ್ಪ ಅಂತಂದರೆ ಕರುಣೆ ಮೈತ್ರೆ ಮುದಿತೆ ಉಪೇಕ್ಷೆ ಅನ್ತಕ್ಕಂಥ ಸದ್ಗುಣ ಚತುಷ್ಟಯ ಮುಂಟವರಲ್ಲಿ ಅಂತ ನಿಜಗುಣ ಶಿವಯೋಗಿಗಳು ಹೇಳ್ಕೊಂಡು ಬಂದಿದ್ದಾರೆ ಒಬ್ಬ ದಿವ್ಯ ಜ್ಞಾನಿಯ ಹತ್ರ ಒಬ್ಬ ಮಹಾತ್ಮನ ಹತ್ರ ಈಗಾಗಲೇ ಹೇಳಿದರು ಶಿವಾನಂದ ಅಪ್ಪುಗಳು ಏನು ಕ್ರೂರ ಅಂಗುಲಿ ಮಾಲ ಬುದ್ಧನಿಗೆ ಶರಣಾದ ಅಂದಂಗೆ ಒಬ್ಬ ಮಹಾತ್ಮನ ಹತ್ರ ಬಂದ ಕ್ರೂರ ಪ್ರಾಣಿಗಳು ಸಹಿತ ತನ್ನ ಹಿಂಸೆಯ ಬುದ್ಧಿಯನ್ನು ಬಿಟ್ಟು ಅವು ಅಹಿಂಸಾ ಗುಣವನ್ನು ಹಿಡ್ಕೊತವಂತ ಉದಾಹರಣೆಗೆ ಸಿದ್ಧಾರುಡಪ್ಪನ ಹತ್ರ ಒಂದು ಹುಲಿ ಬಂತು ಹುಲಿ ಕ್ರೂರ ಪ್ರಾಣಿ ಅದು ತನ್ನ ಕ್ರೂರತನವನ್ನು ಬಿಟ್ಟು ಸಿದ್ದಾರಪ್ಪನ ಜೊತೆಯಲ್ಲಿ ಅವರ ಸವಾಸವನ್ನು ಬಯಸಿ ಅವರ ಅಂಗ ಸಂಘದಲ್ಲಿ ಉಳಿತದು ಯಾವುದು ಒಂದು ಕ್ರೂರ ಪ್ರಾಣಿ ಅದಕ್ಕೆ ಹೇಳಿದರು ವ್ಯಾಘ್ರಮಿತ್ರನು ನರನೂ ಆಗಿ ಜನಿಸಿ ಬಂದನು ಭೂಮಿಗೆ ಪ್ರಾಣಿಗಳ್ರಿ ಪ್ರಾಣಿಗಳು ಸಹಿತ ಮಹಾತ್ಮರ ಸಂಘ ಸಹವಾಸದಿಂದ ಅವು ಸಾತ್ವಿಕ ಆಗ್ಯಾವು ಸದ್ಗುಣಿಗಳಾಗ್ಯಾವು ಆದ್ರೆ ಈ ಭೂಮಿಯೊಳಗೆ ಈ ಪ್ರಪಂಚದೊಳಗ ಇವು ಮೈ ಎರಡ ಕಾಲಿನ ಪ್ರಾಣಿಗಳು ಇವು ಎರಡ ಕಾ ಕಾಲಿನ ಕ್ರೂರ ಪ್ರಾಣಿಗಳು ಇವರು ಮೈ ತುಂಬ ವಿಷ ಅಂತಾರಲ್ಲ ಹ ಇವೇನಪ್ಪಾ ಅಂತಂದ್ರ ಅಂತಂದ್ರೆ ಮೊನ್ನೆ ಒಂದು ಘಟನೆ ಆಯ್ತು ಹುಬ್ಬಳ್ಳಿ ಒಳಗ ಒಳಗೆ ಬಿ ಯು ಬಿ ಕಾಲೇಜ್ ಅಂತೇಳಿ ಬಹಳ ಪ್ರಸಿದ್ಧವಾದ ಕಾಲೇಜ್ ಆ ಕಾಲೇಜ್ ಆವರಣದೊಳಗನ ಒಬ್ಬ ಯುವಕ ಒಬ್ಬ ಯುವಕ ಒಬ್ಬ ಯುವತಿಯ ಹತ್ಯೆಯನ್ನು ಮಾಡಿದ ಅಂತಂದ್ರೆ ಅವನಲ್ಲಿ ಎಂಥ ಮನುಷ್ಯನಾಗಿ ಹುಟ್ಟಿ ಎಂಥ ರಾಕ್ಷಸಿ ಗುಣಗಳು ಅವರಲ್ಲಿ ಬೆಳೆದಿರ್ತಾವ ನೋಡ್ರಿ ಯಾಕಂತಂದ್ರೆ ಮನುಷ್ಯರ ಸಂಗಣ ಆಗಿರೋದಿಲ್ಲ ಅವರಿಗೆ ಒಬ್ಬ ಸಾಧು ಸಂತರ ಸಂಘ ಸ ಸಜ್ಜನರ ಸಂಘ ಆಗಿದ್ದರೆ ಅಂಥ ರಾಕ್ಷಸಿ ಗುಣಗಳು ದೂರಾಗಿ ಅವರಲ್ಲಿಯೂ ಒಂದಿಷ್ಟು ಒಳ್ಳೆಯ ಗುಣಗಳು ಬಂದಿರ್ತವ ಅದಕ್ಕಾಗಿ ಸತ್ಸಂಗ ಬಹಳ ಮುಖ್ಯ ಅಂತ ಹೇಳೋದು ಆದ್ದರಿಂದ ರಾಕ್ಷಸಿ ಗುಣಗಳು ಬಂಧನಕ್ಕೆ ಕಾರಣ ಆಗಿದ್ದಾವೆ ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದ ದೈವಿ ಸಂಪದ್ವಿ ಮೋಕ್ಷಾಯ ನಿಬಂಧಾಯ ಅಸುರಿ ಮತ ಆಸುರಿ ಗುಣಗಳಂತಾರ ಅಂತಾರುಕ ದಂಭೋ ದರ್ಪೋ ಅಭಿಮಾನ ಕ್ರೋಧ ಪಾರುಷ್ಯಮೇವ ರಾಕ್ಷಸೀಗುಣಗಳು ಅಭಯ ಸತ್ವಸಂಶು ಜ್ಞಾನ ಯೋಗ ವ್ಯವಸ್ಥಿತಿ ದಾನಂ ದಾನಮ್ ಸ್ವಾಧ್ಯಾಪ ಆರ್ಜ ಅಹಿಂಸಾ ಸತ್ಯಮ ಕ್ರೋಧ ತ್ಯಾಗ ಶಾಂತಿರ ಪೈಶುನಂ ದಯಾಭೂತೆ ಮಾರ್ಧವಂ ಭೈರ ಚಾಪಲಂ ಅಂತೇಳಿ ಗೀತೆಯ ಹದಿನಾರನೇ ಅಧ್ಯಾಯದೊಳಗೆ ಪರಮಾತ್ಮ ಇಪ್ಪತ್ತಾರು ಅಲ್ಲಿ ದೈವಿ ಗುಣಗಳನ್ನು ಹೇಳ್ಕೊಂಡು ಬಂದಿದ್ದಾನೆ ಪುಣ್ಯಾತ್ಮರೇ ಅದಕ್ಕೋಸ್ಕರವಾಗಿ ಒಳ್ಳೆಯ ಗುಣಗಳು ಮಾನವನಲ್ಲಿ ಇರಬೇಕು ಅವುಗಳಿಂದಲೇ ಅವನಿಗೆ ಸುಖ ಶಾಂತಿ ನೆಮ್ಮದಿ ಅದಕ್ಕಾಗಿ ಧರ್ಮರಾಜ ಹೇಳ್ತಾ ಒಂದು ಕಡೆ ಸತ್ಯಂ ಮಾತಾ ಪಿತಾ ಜ್ಞಾನಂ ధర్మో భ్రాత దయా సఖ శాంతి పత్ని క్షమా పుత్ర షడేతె మమ బాంధవ ఈ ఈ సద్గుణే నన్న బంధు బాంధవరు అంత ధర్మరాజ సత్యం మాత సత్యవే నన్న తాయి జ్ఞానవే నన్న పితా జ్ఞానం ధర్మో భ్రాత ధర్మ అన్నువంతే నన్న అన్న ఇద్ద ದಯ ಅಣತಕ್ಕಂಥವ ನನ್ನ ಗೆಳೆಯ ನನ್ನ ಸ್ನೇಹಿತ ಶಾಂತಿ ಅನ್ನತಕ್ಕಂಥವಳಿ ನನ್ನ ಪತ್ನಿ ಕ್ಷಮ ಅನ್ನತಕ್ಕಂಥವನೇ ನನ್ನ ಪುತ್ರ ನನ್ನ ಮಗ ಇವರು ನನ್ನ ಬಂಧು ಬಾಂಧವರು ಅಂಥೇಳಿ ಧರ್ಮರಾಜ ಬಹಳ ಸುಂದರವಾಗಿ ಒಂದು ಶ್ಲೋಕದಲ್ಲಿ ಹೇಳ್ತಾ ಬಂದಿದ್ದಾನೆ ಅದಕ್ಕೋಸ್ಕರವಾಗಿ ಮನುಷ್ಯನಿಗೆ ಗುಣಗಳೇ ಭೂಷಣ ಅದಕ್ಕಾಗಿ ನಿಜ ಗುಣರು ಇಂಥ ಶ್ರೇಷ್ಠ ಗುಣಗಳನ್ನು ಪರಮಾತ್ಮನಲ್ಲಿ ಬೇಡಿಕೊಂಡಿದ್ದಾರೆ ಅಂತ ಹೇಳ್ತಾ ನನ್ನ ನುಡಿಗಳಿಗೆ ವಿರಾಮ